ಹಾಂ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ನನ್ನ ಮಾಂಗಲ್ಯ ಸರದ ವಿಡಿಯೋನ ಹಾಕಿದ್ದೆ. ತುಂಬ ಚೆನ್ನಾಗಿ ನನ್ನ ಮಾಂಗಲ್ಯ ಸರದ ವಿಡಿಯೋಕ್ಕೆ ಲೈಕ್ಸು ಕಮೆಂಟ್ಸು ತುಂಬಾ ಬಂದಿತ್ತು. ಹಾಗೆ ವಿಡಿಯೋ ಕೂಡ ತುಂಬಾ ವೈರಲ್ ಆಗಿತ್ತು. ಅದು ಹೇಗಪ್ಪ ಅಂತ ಹೇಳಿದ್ರೆ, ಮಾಂಗಲ್ಯ ಸರದ ಒಂದು ಮಾಡಿಸ್ಬೇಕಾದ್ರೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ಅದು ಯಾವ ತಪ್ಪುಗಳು, ಅದು ಹೇಗೆ ನಾವು ತಪ್ಪುಗಳನ್ನು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿ ನೋಡೋಣ ಬನ್ನಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇದು ನನ್ನ ಮಾಂಗಲ್ಯ ಸರ. ಇದು ಲಾಂಗ್ ಮಾಂಗಲ್ಯ ಸರ. ಇದು ಬಂದು ತರ್ಟಿ ಇಂಚಸ್ ಇದೆ. ತರ್ಟಿ ಇಂಚಸ್ಸಲ್ಲಿ ನಾನು ನೋಡ್ತಾ ಇರ್ಬೋದು, ತಾಳಿ ಬಿಟ್ಟು ಇದು ಪೂರ್ತಿ ನಂದು ನಾಲ್ಕೂವರೆ ತೊಲ ಇದೆ. ತಾಳಿನೂ ಸೇರಿದ್ರೆ ಐದೂವರೆ ತೊಲ ಬರುತ್ತೆ. ತಾಳಿನೂ ಕೂಡ ಒಂದು ತೊಲದ ಮೇಲೆ ಇದೆ. ನೋಡ್ತಾ ಇರ್ಬೋದು, ಇದು ಡಿಸೈನು ಈ ಥರ ಇದೆ. ಮುಡಿ ಕಟಿಂಗ್ ಅಂತ ಹೇಳಿ ಕರಿತೀವಿ ಇದನ್ನು. ಮುಡಿ ಕಟಿಂಗ್ ಮಾಂಗಲ್ಯ ಸರ ಅಂತ ಹೇಳಿ ಕರಿತೀವಿ. ಇದಕ್ಕೆ ನಾವು ಮಾಡಿಸ್ಬೇಕಾದ್ರೆ ಈ ಥರ ತೋರಿಸ್ತೀನಿ ನೋಡಿ. ಈ ಥರ ಕ್ಲಿಪ್ಗಳನ್ನು ಹಾಕಿಸ್ಬೇಕು. ಕರಿಮಣಿ ಏನು ಮುಡಿ ಬರುತ್ತಲ್ವ, ಇದರ ನಡುವೆ ಈ ಥರ ಕರಿಮಣಿನ ಹಾಕ್ತೀವಿ. ಕರಿಮಣಿ ಹಾಕಿದ ನಂತರ ನಾವು ಇಲ್ಲಿ ಈ ಥರ ಪ್ಲೇಟ್ ಅಥವಾ ಕ್ಲಿಪ್ ಅಂತ ಏನು ಹೇಳ್ತೀವಿ, ಈ ಕ್ಲಿಪ್ಗಳನ್ನು ಹಾಕಿಸ್ಬೇಕು. ಕೆಳಗಡೆ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ, ನೋಡ್ತಾ ಇರ್ಬೋದು. ನೋಡಿ, ಈ ಥರ ಕ್ಲಿಪ್ಗಳನ್ನು ಹಾಕಿಸ್ಬೇಕು. ಈ ಥರ ಕ್ಲಿಪ್ಗಳನ್ನು ಹಾಕಿಸಿದಾಗ ನಮ್ಮ ಮಾಂಗಲ್ಯ ಸರ ಗಟ್ಟಿಯಾಗಿರುತ್ತೆ. ಅಂದರೆ ನಾವು ಕ್ಲಿಪ್ಗಳನ್ನು ಹಾಕಿಸ್ದೇನೆ ಹಾಗೆ ಕೊಂಡಿಗಳನ್ನು ಈ ಥರ ಕೊಂಡಿಗಳನ್ನು ಮಾಡಿಸಿದಾಗ ಅದು ಬೇಗನೆ ನಾವು ಏನಾದರೂ ಸ್ಯಾರಿಗೆ ಅಥವಾ ಡ್ರೆಸ್ಸಿಗೆ ಇಲ್ಲ ಜ್ಯುವೆಲರಿ ಬೇರೆ ಜ್ಯುವೆಲರಿನ ಹಾಕ್ಕೊಂಡಾಗ ಹಿಂಗೆ ತೆಗಿಬೇಕಾದ್ರೆ ಅಥವಾ ಸ್ಯಾರಿನ ವೇರ್ ಮಾಡಿದಾಗ ಸ್ಯಾರಿಲಿ ಜಗ್ಬೇಕಾದ್ರೆ ಅದು ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಮಾಂಗಲ್ಯ ಸರ ಬೇಗ ಅರ್ಧೋಗೋ ಚಾನ್ಸಸ್, ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಈ ಥರ ಕ್ಲಿಪ್ಪು, ನಂದೀಗ ಮಿನಿಮಮ್ ಐದು ವರ್ಷ ಆಯಿತು ಮಾಂಗಲ್ಯ ಸರನ ಮಾಡಿಸಿ, ಏನೂ ಆಗಿಲ್ಲ. ನಾನು ರೆಗ್ಯುಲರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಈ ಥರ ಕ್ಲಿಪ್ಗಳನ್ನು ಹಾಕ್ಸ್ಕೊಳ್ಳಿ, ತುಂಬಾ ಗಟ್ಟಿ ಬರುತ್ತೆ. ಆಮೇಲೆ ಇದು ಮಿನಿಮಮ್ ನಾವು ಯಾವ ಥರ ಯೂಸ್ ಮಾಡ್ತೀವೋ ಆ ಥರ ಬರುತ್ತೆ. ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಕೂಡ ಏನೂ ಆಗೋದಿಲ್ಲ, ನಮಗೆ ಕೊಂಡಿಗಳು ಕೂಡ ಸವಿಯೋದಿಲ್ಲ. ಒಂದು ಏನಪ್ಪ ಅಂತ ಹೇಳಿದ್ರೆ, ಮತ್ತೆ ಇಲ್ಲಿ ಹೀಗೆ ಏನು ತಾಳಿನ ಹಾಕ್ತೀವಲ್ಲ, ಇದರಲ್ಲಿ ರಬ್ಬಲನ್ನು ಹಾಕ್ಕೊಡ್ತಾರೆ. ಇದು ಸವಿಬಾರ್ದು. ಇದು ಬೇಗನೆ ಮಾಂಗಲ್ಯ ಸರಕ್ಕೆ ನಾವು ಬೇಗನೆ ಸರ ಏನೂ ಆಗಿರೋದಿಲ್ಲ, ಒಬ್ಬೊಬ್ಬರಿಗೆ ಸರ ತುಂಬಾ ಚೆನ್ನಾಗಿ ಬಳಕೆ ಬಂದಿರುತ್ತೆ. ಈ ಕೊಂಡಿಗಳೇನಿರುತ್ತೆ, ಈ ಕೊಂಡಿಗಳು ಸವಿಯುತ್ತೆ, ಅಂದರೆ ಕಟ್ಟಾಗುತ್ತೆ. ಆಗ ನಾವೇನು ಮಾಡಬೇಕು ಅಂದರೆ ಬಂಗಾರದ ಅಂಗಡಿಯವರಿಗೆ ಹೇಳಬೇಕು, ಇಲ್ಲಿ ರಬ್ಬಲನ್ನು ಹಾಕ್ಕೊಡಿ ಅಂತ. ಅಂದರೆ ಒಂದು ರಬ್ಬಲನ್ನು ಹಾಕ್ಕೊಡ್ತಾರೆ. ಆ ರಬ್ಬಲ್ ಸೌದೋಗುತ್ತೆ. ಇದಕ್ಕೆ ಇದಕ್ಕೆ ಟಚ್ ಆದಾಗ ಇಲ್ಲಿ ಸೌ ಇದು ಕಟ್ಟಾಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಇದು ಕಟ್ಟಾಗ್ಬಿಡತ್ತೆ. ಇದು ಏನು ಕಟ್ ಇದಿರುತ್ತಲ್ಲ ಕೊಂಡಿ, ಅದು ಕಟ್ಟಾಗ್ಬಿಡುತ್ತೆ. ಅದು ರಬ್ಬಲ್ ಇದ್ದಾಗ ಅದು ರಬ್ಬಲ್ ಸೌದೋಗುತ್ತೆ ವಿನಃ ಈ ಕೊಂಡಿ ದಪ್ಪದಾಗಿ ಹಾಗೆ ಇರುತ್ತೆ. ಇದು ಟ್ರಿಕ್ಸ್ ಅಂತಾನೆ ಹೇಳ್ಬೋದು. ನಾವು ಅದನ್ನು ಹೇಳಿ ಮಾಡಿಸ್ಬೇಕು, ಗೋಲ್ಡ್ ಅಂಗಡಿಯವರು ಹೇಳೋದಿಲ್ಲ. ಹಾಗಾಗಿ ನಾನು ಇದನ್ನು ಹಾಕ್ಸಿದ್ದೆ, ಅದು ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಇವಾಗ ನೆಕ್ಸ್ಟು ಹೋದಾಗ ಮತ್ತೆ ಹಾಕ್ಸ್ಕೋಬೇಕು ಇವೆರಡಕ್ಕೂ. ನಂದು ಐದು ವರ್ಷ ಆದ್ರೂ ಕೂಡ ನೋಡಿ, ರಬ್ಬಲ್ ಇರೋದ್ರಿಂದ ಎಷ್ಟು ಗಟ್ಟಿಯಾಗಿದೆ, ಒಂಚೂರು ಸಹ ಸೌದಿಲ್ಲ.
ಇದು ಬೇಗನೆ ಸೌದೋಗ್ಬಿಡುತ್ತೆ. ಮಾಂಗಲ್ಯ ಸರ ಎಲ್ಲ ಚೆನ್ನಾಗಿರುತ್ತೆ, ಈ ಕೊಂಡಿಗಳೇನಿರುತ್ತೆ ಕೊಂಡಿಗಳೇ ಸೌದೋಗ್ಬಿಡುತ್ತೆ. ಇಲ್ಲೂ ಅಷ್ಟೇ ಈ ಕೊಂಡಿಗಳನ್ನೇ ಬೇಗ ಸೌದೋಗ್ಬಿಡುತ್ತೆ. ಹಾಗಾಗಿ ನೀವು ಈ ಪ್ಲೇಟ್ಸನ್ನು ಅಥವಾ ಕ್ಲಿಪ್ಗಳನ್ನು ಕಂಪಲ್ಸರಿ ಮಾಂಗಲ್ಯ ಸರ ನೀವು ಏನು ಒಂದೊಂದೇ ಕರಿಮಣಿ ಹಾಕ್ಸಿದ್ರು ಕೂಡ ಈ ಕ್ಲಿಪ್ಗಳನ್ನು ಹಾಕ್ಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಮಾಂಗಲ್ಯ ಸರ ಗಟ್ಟಿಯಾಗಿ ಬೇಕು, ಒಂದು ಐದಾರು ವರ್ಷ ಅಥವಾ ಎಂಟು ಹತ್ತು ವರ್ಷ ನಮಗೆ ಏನೂ ಆಗಬಾರ್ದು ಅಂತ ಹೇಳಿದ್ರೆ ಈ ಕೊಂಡಿಗಳನ್ನು, ಈ ಏನು ಕ್ಲಿಪ್ಗಳಿರುತ್ತೆ ಇದನ್ನು ನೀವು ಗಟ್ಟಿಯಾಗೇ ಮಾಡಿಸ್ಕೋಬೇಕಾಗತ್ತೆ. ಹೇಳಿದ್ರೆ ಬಂಗಾರದ ಅಂಗಡಿಯವರು ಯಾರೂ ಕೂಡ ಹೇಳೋದಿಲ್ಲ ಈ ಥರ ಕ್ಲಿಪ್ಗಳನ್ನು ಹಾಕಿ ಅಂತ. ನಾನು ಇದನ್ನು ಓನಾಗಿ ಹೇಳಿ ಮಾಡಿಸ್ಕೊಂಡಿದ್ದು. ಹೇಳದ್ನಲ್ಲ, ಐದು ವರ್ಷ ಆಯಿತು ನಾನು ರೆಗ್ಯುಲರ್ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಾಂಗಲ್ಯ ಸರ ಏನೂ ಆಗಿಲ್ಲ. ನಾನು ಇದಕ್ಕೂ ಅಷ್ಟೇ ಕೂಡ, ಶಾರ್ಟ್ ಮಾಂಗಲ್ಯ ಸರಕ್ಕೂ ಅಷ್ಟೇ ಕೂಡ ನಾನು ಇದನ್ನು ರೆಡಿ ತೊಗೊಂಡ್ರೂ ಕೂಡ ನಾನು ಆ ಕ್ಲಿಪ್ಗಳನ್ನು ಹಾಕಿರೋದನ್ನು ನೋಡಿಬಿಟ್ಟೆ ತೊಗೊಳ್ಳೋದು. ಇಲ್ಲಾಂದರೆ ಈ ಇಂಥ ಇದರಲ್ಲೇ ಕಟ್ಟಾಗ್ಬಿಡ್ತಾ ಇರುತ್ತೆ. ಇಲ್ಲಿ ಕ್ಲಿಪ್ಗಳಿರೋದ್ರಿಂದ ಈ ಜಾಯಿಂಟಲ್ಲಿ ಅದು ಏನೂ ಆಗೋದಿಲ್ಲ. ನಾವು ಈ ಅಕಸ್ಮಾತಾಗಿ ಏನಾದರೂ ಇದಾಗಿ ಹಿಂಗೆ ಕಿತ್ರೂ ಕೂಡ ಏನೂ ಆಗೋದಿಲ್ಲ. ಇದು ಸರದ ಟ್ರಿಕ್ಸ್ ಅಂತಲೇ ಹೇಳ್ಬೋದು ಮಾಂಗಲ್ಯ ಸರಕ್ಕೆ. ನಂದು ಟೋಟಲ್ ಆಗಿ ಐದೂವರೆ ತೊಲ ಮಾಂಗಲ್ಯ ಸರ ಇದೆ. ಇದುವರೆಗೂ ನನ್ನ ತಾಳಿನೂ ತುಂಬ ವೆಯ್ಟ್ ಇದೆ, ಆದರೂ ಕೂಡ ಇಲ್ಲಿ ಮಾಂಗಲ್ಯ ಸರದ ಕೊಂಡಿಗಳು ಗಟ್ಟಿಯಾಗೇ ಇರುತ್ತೆ. ಇದು ಒಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು ಮಾಂಗಲ್ಯ ಸರ ಮಾಡ್ಕೊಳ್ಳೋ ಮಾಡಿಸೋರಿಗೆ ಅಂತಲೇ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.